ಆಕಾಶವಾಣಿ ಮೈಸೂರು. ಸೈಬರ್ ಮಿತ್ರ ಸೈಬರ್ ಸುರಕ್ಷೆ ವಾರದ ಮಾತು ಪ್ರಾಯೋಜಿತ ಸರಣಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ www.cybermitra.in.
Rashmi ಒಂದು ಸಣ್ಣ ಕೈಗಾರಿಕೆ ಓನರ್ ಆಗಿರ್ತಾರೆ. ಅವ್ರಿಗೆ ಮುಂಬೈ ಕಸ್ಟಮ್ ಅಧಿಕಾರಿ ಎಂದು ಗುರುತಿಸ್ಕೊಂಡ ವ್ಯಕ್ತಿಯೊಬ್ಬರು ಕರೆ ಮಾಡ್ತಾರೆ ಒಂದಿನ. ಅದರಲ್ಲಿ ಅವ್ರು ಹೇಳ್ತಾರೆ, ನಿಮ್ಮ ಆಸ್ಟ್ರೇಲಿಯಾಗೆ ಕಳಿಸಿರೋ ಪಾರ್ಸಲ್ನಲ್ಲಿ ಇಲ್ಲೀಗಲ್ ಡ್ರಗ್ಸು ಮತ್ತು ಪಾಸ್ಪೋರ್ಟ್ ಸಿಕ್ಕಿದೆ, ಅದನ್ನು ನಾವು ಸೀಸ್ ಮಾಡ್ತಿದ್ದೀವಿ, ಆಮೇಲೆ ನಿಮ್ಮ ಹೆಸರಲ್ಲಿ ಒಂದು ಪ್ರಕರಣನೂ ದಾಖಲಿಸ್ತಾ ಇದ್ದೀವಿ ಅಂತ ಹೇಳ್ತಾರೆ. ರಶ್ಮಿ, ನಾನು ಯಾವುದೂ ಆ ಥರದ್ದು ಕಳಿಸೇ ಇಲ್ವಲ್ಲ ಅಂತಂದಾಗ, ಅದೆಲ್ಲ ನನಗೆ ಗೊತ್ತಿಲ್ಲ, ನಿಮ್ಮ ಹೆಸರಲ್ಲಿ ಬುಕ್ ಆಗಿದೆ ಇದು ಅಂದ್ಬಿಟ್ಟು ಸಂಬಂಧಪಟ್ಟ ಪೊಲೀಸ್ ಅಧಿಕಾರಿಗೆ ಕಾನ್ಫರೆನ್ಸಿಗೆ ತಗೋತಾರೆ. ಅದೇ ಕಾಲ್ನಲ್ಲಿ ಆ ಅಧಿಕಾರಿ ರಶ್ಮಿನ ತುಂಬ ಹೆದರ್ಸ್ತಾರೆ. ಹೆಂಗೆ ಅಂದರೆ, ಬೇಲ್ ಸಿಗದೆ ಇರೋ ಪ್ರಕರಣ ಇದು, ಜೊತೆಗೆ 8 ವರ್ಷದವರೆಗೂ ಜೈಲ್ ಶಿಕ್ಷೆ ಸಿಗುತ್ತೆ ಅಂತ ಹೆದರ್ಸಿ, ಇವತ್ತೇ FIR lodge ಮಾಡ್ತಿದ್ದೀನಿ, ಬೇಡ ಅಂತಂದರೆ ನನಗೆ 1 ಲಕ್ಷ ರೂಪಾಯಿ ಈ ಅಕೌಂಟ್ಗೆ ಕಳಿಸಿ ಅಂತ ಹೇಳ್ತಾರೆ. ಹೆದರಿದ ರಶ್ಮಿ ಅಧಿಕಾರಿ ಹೇಳಿದ ಅಕೌಂಟ್ಗೆ ಕಳಿಸ್ತಾಳೆ ಹಣನ. ಬಟ್ ಆದರೆ ಹಣ ಬೇಡಿಕೆ ಮಾತ್ರ ನಿಲ್ಲಲ್ಲ. ನೆಕ್ಸ್ಟು CBIಯಿಂದ ಬರುತ್ತೆ, EDಯಿಂದ ಬರುತ್ತೆ, ಅವರಿಂದೆಲ್ಲ ಕರೆಗಳು ಬರೋಕ್ಕೆ ಶುರು ಆಗುತ್ತೆ. ಅವಾಗ ಗೊತ್ತಾಗುತ್ತೆ ರಶ್ಮಿಗೆ ತಾನು ಕೊರಿಯರ್ ಫ್ರಾಡ್ ಅನ್ನೋ ಸೈಬರ್ ಸ್ಕ್ಯಾಮ್ಗೆ ಬಲಿಯಾಗಿದ್ದೀನಿ ಅಂತ. ಇನ್ನೊಂದು ಪ್ರಕರಣದಲ್ಲಿ ರಮೇಶಂಗೆ ಒಂದಿನ ಕೊರಿಯರ್ ಕಂಪ್ನಿಯಿಂದ ಕರೆ ಬರುತ್ತೆ. ಅದರಲ್ಲಿ ಅವ್ರು ಹೇಳ್ತಾರೆ, ನಿಮ್ಮ ಕೊರಿಯರ್ ಶುಲ್ಕದಲ್ಲಿ 10 ರೂಪಾಯಿ ಕಡಿಮೆ ಇದೆ, ಅದನ್ನು ನೀವೇನಾದರೂ ಪೇ ಮಾಡಿಬಿಟ್ರೆ ನಾನು ಇವತ್ತೇ ನಿಮ್ಗೆ ಡೆಲಿವರ್ ಮಾಡಿಬಿಡ್ತೀನಿ ಅಂತ. ಇವನು 10 ರೂಪಾಯಿ ತಾನೇ ಕೊರಿಯರು ಬರಲಿ ಅಂದ್ಬಿಟ್ಟು ಅವರು ಹೇಳಿರೋ ವೆಬ್ಸೈಟ್ನಲ್ಲಿ ಹೋಗಿ ತನ್ನ ಕ್ರೆಡಿಟ್ ಕಾರ್ಡ್ ಮುಖಾಂತರ ಪೇ ಮಾಡ್ತಾನೆ. ಅವರು ಆ ಕ್ರೆಡಿಟ್ ಕಾರ್ಡ್ ಡೀಟೇಲ್ಸ್ನ ಬಳಸಿ ಅನೇಕ ಸ್ಕ್ಯಾಮ್ಗಳನ್ನ ಮಾಡ್ತಾರೆ. ಇನ್ನೊಂದು ಪ್ರಕರಣದಲ್ಲಿ ಈ ಕೊರಿಯರ್ ಡೆಲಿವರಿ ವ್ಯಕ್ತಿಯಿಂದ ಕಾಲ್ ಬರುತ್ತಲ್ಲ, ಅವನು, ಸರ್ ನಿಮ್ಮ ಅಡ್ರೆಸ್ ಎಲ್ಲೋ ಸಿಗ್ತಾ ಇಲ್ಲ, ಸ್ವಲ್ಪ ನಿಮ್ಮದು ಅಡ್ರೆಸ್ ವೆರಿಫಿಕೇಷನ್ಗೆ ಏನಾದರೂ ಒಂದು ಆಧಾರ್ ಕಾರ್ಡು ಏನಾದರೂ ಕೊಡ್ತೀರಾ ಅಂತಾರೆ. ಸೊ ಈ ವ್ಯಕ್ತಿ ಅಡ್ರೆಸ್ ವೆರಿಫಿಕೇಷನ್ಗೆ ತಾನೇ ಅಂತ ಅಂದ್ಬಿಟ್ಟು ತನ್ನ ಆಧಾರ್ ಕೊಟ್ಬಿಡ್ತಾನೆ. ಆಧಾರ್ನ ಬಳಸಿ ಅನೇಕ ಸೈಬರ್ ಸ್ಕ್ಯಾಮ್ಗಳನ್ನ ಮಾಡ್ತಾರೆ. ಸೊ ಇವೆಲ್ಲ ಕೊರಿಯರ್ ಹಗರಣದ ಹಲವು ಉದಾಹರಣೆಗಳು. ಇಂಥ ಕೊರಿಯರ್ ಹಗರಣದಿಂದ ನಿಮ್ಮನ್ನು ನೀವು ರಕ್ಷಿಸ್ಕೋಬೇಕು ಅಂತಂದರೆ ನೀವು ಅಪರಿಚಿತ ಸಂಖ್ಯೆಯಿಂದ ಬರೋ ಯಾವುದೇ ಸಂದೇಶದಲ್ಲಿರೋ ಹೈಪರ್ ಲಿಂಕು ಅಥವಾ ವೆಬ್ಸೈಟ್ನಲ್ಲಿ ಅಥವಾ ಆ್ಯಪ್ನ ನೀವು ಇನ್ಸ್ಟಾಲ್ ಮಾಡಬೇಡಿ. ಆಮೇಲೆ ಅವರು ಏನಾದರೂ ನಿಮಗೆ ಅಡ್ರೆಸ್ ವೆರಿಫಿಕೇಷನ್ಗೆ ಕೊಡಿ ಪ್ರೂಫು ಅಂತ ಕೇಳಿದ್ರೆ ನೀವು ಆಧಾರು, ಪ್ಯಾನು ಈ ಥರದ್ದು ಯಾವುದು ಸೆನ್ಸಿಟಿವ್ ಡಾಕ್ಯುಮೆಂಟ್ಸ್ ಕೊಡಬೇಡಿ. ಬೇಕಾದರೆ ನಿಮ್ಮದು ವೋಟರ್ IDನೋ ಏನಾದರೂ ಕೊಡಿ, ಇಲ್ಲ ಅವ್ರಿಗೆ ನಿಮ್ಮ ಲೊಕೇಶನ್ ಕಳಿಸಿ, ಅವ್ರಿಗೆ ನಿಮ್ಮ ಮನೆ ಲೊಕೇಶನ್ನು.
ಆಮೇಲೆ ಕಾಲ್ ಮಾಡಿಬಿಟ್ಟು ಈಗ ಇನ್ನೊಂದು ಹೇಳ್ತಾರೆ ನಿಮಗೆ, ಸರ್ ಕೊರಿಯರ್ ಡೆಲಿವರಿ ಆಗ್ತಿದೆ, OTP ಕೊಟ್ಬಿಡಿ ಅಂತಂತಾರೆ. ನೀವು ಆ ಥರದಲ್ಲಿ ಏನಾದರೂ ನೋಡದೆ OTP ಕೊಟ್ಟರೆ ಆ OTP ಹಣದ್ದಾಗಿರ್ಬೋದು. ಸೊ OTPನ ಯಾವ ಕಾರಣಕ್ಕೆ ಕೊಡ್ತಿದ್ದೀರಾ ಅಂತ ನೋಡ್ಬಿಟ್ಟು ಕೊಡಿ. ಆಮೇಲೆ ನಿಮ್ಗೇನಾದರೂ ಈ ಕೊರಿಯರ್ ಕಡೆಯಿಂದ ಕಾಲ್ ಬಂದಾಗ ಸಂಶಯ ಬಂದರೆ ನೀವೇ ಆ ಕಾಲ್ನ ಬಂದ್ ಮಾಡಿ, ನೀವೇ ಕೊರಿಯರ್ ಕಂಪ್ನಿಗೆ ಕರೆ ಮಾಡಿ ಪರಿಹಾರ ಮಾಡ್ಕೊಳ್ಳಿ. ಹಾಗೆ ಈ ಥರ ಪೊಲೀಸಿಂದ ಇವರಿಂದ ಕಾಲ್ ಬಂತು ಅಂತಂದರೆ ನೀವು ಕೊರಿಯರ್ ಕಳಿಸಿಲ್ದೇ ಇದ್ದರೆ ನೀವೇ ಖುದ್ದು ಪೊಲೀಸ್ ಸ್ಟೇಷನ್ನಲ್ಲಿ ಇಂಥದ್ದೇನಾದರೂ ಆಗಿದೆಯಾ ಅಂತ ವಿಚಾರಿಸಿ. ಹಂಗುವೆ ನೀವು ಈ ವಂಚನೆಗೆ ಬಲಿಯಾಗಿದ್ದರೆ ಏನು ಮಾಡ್ಬೋದು? 1930 ಸೈಬರ್ ಸಹಾಯವಾಣಿಗೆ ಕರೆ ಮಾಡಿ ಅಥವಾ cybercrime.gov.inನಲ್ಲಿ ದೂರು ಸಲ್ಲಿಸಿ ಅಥವಾ ಹತ್ತಿರದ ಪೊಲೀಸ್ ಸ್ಟೇಷನ್ನಲ್ಲೂ ನೀವು ಕೊರಿಯರ್ ಫ್ರಾಡ್ ಬಗ್ಗೆ ದೂರು ಸಲ್ಲಿಸ್ಬೋದು. ಹಾಗೆ ಆ ಪರ್ಟಿಕ್ಯುಲರ್ ಕೊರಿಯರ್ ಕಂಪ್ನಿಯಲ್ಲೂ ನೀವು ದೂರು ದಾಖಲಿಸಿ ಅವ್ರ ವಿರುದ್ಧ ನೀವು ಲೀಗಲ್ ಆ್ಯಕ್ಷನ್ನು ತಗೋಬೋದು. ಅಕಸ್ಮಾತ್ ನೀವೇನಾದರೂ ಆಧಾರ್ ಶೇರ್ ಮಾಡಿದರೆ ಆಧಾರ್ ವೆಬ್ಸೈಟ್ನಲ್ಲಿ ನೀವು ಆಧಾರ್ನ ಬ್ಲಾಕ್ ಮಾಡಿ.
ಸೈಬರ್ ಮಿತ್ರ ಸೈಬರ್ ಸುರಕ್ಷೆ ವಾರದ ಮಾತು ಕೇಳಿದಿರಿ.
ಪ್ರಸ್ತುತಿ ಸೈಬರ್ ವ್ಯವಹಾರ ಸಲಹೆಗಾರ ಸತೀಶ್ ವಿ. ಸಂದರ್ಶಿಸಿರಿ www.cybermitra.in. ಈ ಕಾರ್ಯಕ್ರಮ ಆಕಾಶವಾಣಿ ಮೈಸೂರು ಕೇಂದ್ರದಿಂದ ಪ್ರಸಾರವಾಯಿತು.